ಹಾಯ್, ಹೆಲೋ, ನಮಸ್ಕಾರ, welcome back. Name is Vinu. YouTube ನಿಲ್ಲಿಸ್ತೀನಿ ಅಂತ ಹೇಳುವವರಿಗೆ ಈ ವಿಡಿಯೋ, ಓಕೆನಾ? ನಾನು ಯಾರನ್ನು ಯೂಟ್ಯೂಬ್ಗೆ ವೀಡಿಯೋ ಹಾಕಿ ಅಂತ ಹೇಳಲ್ಲ, ಯಾಕಂದರೆ ನಾನೇ ಯೂಟ್ಯೂಬಲ್ಲಿ ಇವಾಗ ಸೋತು ಬಿಡ್ತೀನಿ. ಮುಂಚೆಲ್ಲ ನಾನು ಹೇಳ್ತಿದ್ದೆ, YouTube ನಿಲ್ಲಿಸಬೇಡಿ, ವೀಡಿಯೋ ಹಾಕಿ ಹಾಕಿ ಸಕ್ಸಸ್ ಸಿಗುತ್ತೆ ಅಂತ. ಇವಾಗ ನಾನು ಆ ಥರ ಹೇಳಲ್ಲ. ಯೂಟ್ಯೂಬ್ಗೆ ವೀಡಿಯೋ ಹಾಕೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಆದರೂ ಒಂದು ಮಾತು ಹೇಳ್ತೀನಿ, ಸ್ಟಾರ್ಟಿಂಗ್ ನಾವು ಯೂಟ್ಯೂಬ್ಗೆ ಬಂದಿರ್ತೀವಿ, ಓಕೆನಾ? ಆವಾಗ ತುಂಬ ಜನರು ನಮಗೆ ಏನಾದರೂ ಹೇಳಿರ್ತಾರೆ, ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ, ಎಲ್ಲರೂ ಅಂತಲ್ಲ, ಓಕೆನಾ? ಕೆಲವರು ಏನಾದರೂ ಹೇಳಿರ್ತಾರೆ. ನನಗೂ ಆ ಥರ ಒಬ್ಬರಿಬ್ಬರು ಹೇಳಿದ್ದವರು ಇದ್ದಾರೆ, ಅದರ ಬಗ್ಗೆ ಆಮೇಲೆ ನಾನು ಮಾತಾಡ್ತೀನಿ. ಅಂದರೆ ನಾವೀಗ ಏನು ಯೂಟ್ಯೂಬ್ಗೆ ವೀಡಿಯೋ ಮಾಡೋದನ್ನು ನಿಲ್ಲಿಸ್ತೀವಿ, ನಾವು ಯೂಟ್ಯೂಬಲ್ಲಿ ಸೋತಾಗೆ, ಓಕೆನಾ? ಕೆಲವರೆಲ್ಲ ಹೇಳ್ತಾರೆ, ನೀನೊಂದು ಆರು ತಿಂಗಳಲ್ಲಿ ವೀಡಿಯೋ ಹಾಕೋದನ್ನು ನಿಲ್ಲಿಸ್ತೀಯ, ಬೇಕಾದರೆ ನೋಡಂತ, ಓಕೆನಾ? ಈ ಥರ ಕೆಲವರಿಗೆ ಇನ್ನು ಕೆಲವರು ಏನೇನೋ ಹೇಳಿರ್ಬೋದು. ಅಂಥವರ ಮುಂದೆ ನೀವು ಸೋತಾಗೆ ಆಗ್ತೀರಾ. ಆದರೂ ವೀಡಿಯೋ ಮಾಡಿ ಅಂತ ನಾನು ಹೇಳಲ್ಲ, ಓಕೆನಾ? ವೀಡಿಯೋ ಹಾಕಿ ಅಂತ ಹೇಳಲ್ಲ, ನಿಮ್ಮ ಇಷ್ಟ, ನಿಮ್ಮ ಚಾನಲ್ ನಿಮ್ಮ ಇಷ್ಟ ವೀಡಿಯೋ ಹಾಕೋದು. ನನ್ನ ಪ್ರಕಾರ ಹೇಳಬೇಕಂದ್ರೆ ಯಾರೇ ಆಗಲಿ, ಮತ್ತು ನಾನೇ ಯಾರೇ ಆಗಲಿ, ನಾನೇ ಆಗ್ಬೋದು, ವೀಡಿಯೋ ಮಾಡೋದನ್ನು ನಿಲ್ಲಿಸಿದರೆ ಇವಾಗ ನನಗೆ ತುಂಬ ಜನರು ಸಪೋರ್ಟ್ ಮಾಡ್ತಾರೆ, ನನ್ನ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡ್ತಾರೆ, ಫ್ಯಾಮಿಲಿಯವರು ಸಪೋರ್ಟ್ ಮಾಡ್ತಾರೆ. ಇನ್ನು ಕೆಲವರು ಹಾಗೀಗೆ ಹೇಳಿದವರು ಇದ್ದಾರೆ. ಇನ್ನೇನಾದರೂ ನಾನು ವೀಡಿಯೋ ಹಾಕೋದನ್ನು ನಿಲ್ಲಿಸಿದರೆ ಏನು ಇವಾಗ ಆ ಥರ ಈ ಥರ ಹೇಳ್ತಾರೆ, ಅವರ ಜೊತೆಗೆ ಇವರು ಸೇರ್ಬೋದು, ಓಕೆನಾ? ಇವಾಗ ಏನು ನನಗೆ ಸಪೋರ್ಟ್ ಮಾಡ್ತಾರೆ ಅವರು ಸೇರಿಕೊಂಡು ಆ ಥರ ಈ ಥರನೇ ಮಾತಾಡ್ಬೋದು. ಯಾಕಂದರೆ ನಮ್ಮ ಮೇಲೆ ಒಳ್ಳೆ ನಂಬಿಕೆ ಇಟ್ಕೊಂಡಿರ್ತಾರೆ, ಇವನು ಏನಾದರೂ ಅದರಲ್ಲಿ ಸಾಧನೆ ಮಾಡ್ಬೋದಂತ. ಯೂಟ್ಯೂಬ್ಗೆ ವೀಡಿಯೋ ಹಾಕೋದನ್ನು ನಿಲ್ಲಿಸಿದರೆ ಅವರು ನಿಮಗೆ ಉಲ್ಟಾಗ್ಬೋದು, ಓಕೆನಾ? ನಾನಂತೂ ಇವಾಗ ಯೂಟ್ಯೂಬಲ್ಲಿ ಸೋತೋಗಿದ್ದೀನಿ. ಇವಾಗ ನನ್ನ ಚಾನಲ್ಗೆ ಬಂದು ನೋಡಿದರೆ ನಿಮಗೆ ಗೊತ್ತು ಗೊತ್ತಾಗಿರ್ಬೋದು, ನನ್ನ ವ್ಯೂಸ್ ನೋಡಿದರೆ. ಆದರೂ ಇವಾಗಲೂ ಇದ್ದೀನಿ. ಕಾರಣ ಏನಂದರೆ ನನ್ನ ತಾಳ್ಮೆಯಿಂದಲೇ ನಾನು ಇರುವಂಥದ್ದು. ನಾನು ಸ್ಕೂಲ್ನಲ್ಲಿರುವಾಗ ಟೀಚರ್ಸ್ ಎಲ್ಲ ಹೇಳ್ತಿದ್ದರು, ವಿನಯನಿಗೆ ಎಷ್ಟು ತಾಳ್ಮೆ ಇದೆ ಅಂದರೆ ಏನಾದರೂ ತಾಳ್ಮೆಯಲ್ಲಿ ಏನಾದರೂ ಸಾಧಿಸಿಬಿಡ್ತಾನಂತ, ತಾಳ್ಮೆಯಲ್ಲೇ ಏನಾದರೂ ಸಾಧನೆ ಮಾಡ್ತಾನೆ ಅಂತ. ನೋಡೋಣ, ಯೂಟ್ಯೂಬಲ್ಲಿ ಏನಾದರೂ ಮಾಡ್ತೀನಂತ. ಬೇರೆ ಎಲ್ಲಿ ಯಾವುದರಲ್ಲೂ ಮಾಡಿಲ್ಲ ಅಂದರು ಯೂಟ್ಯೂಬಲ್ಲಿ ಮಾಡ್ತೀನಲ್ಲೋ ಗೊತ್ತಿಲ್ಲ, ನೋಡೋಣ. ನನ್ನ ವ್ಯೂಸ್ ನೋಡುವಾಗ ನನಗೆ YouTube ಬೇಡ ಅಂತ ಅನಿಸುತ್ತೆ, ಆ ಥರ ಎಲ್ಲ ಅನಿಸುತ್ತೆ.
ಕೆಲವರೆಲ್ಲ ಅವರ ಮನಸ್ಸಿಗೆ ಯಾವ ಥರ ಅನಿಸುತ್ತೋ ಆ ಥರ ಮಾಡ್ತಾರೆ. ನಾನು ತುಂಬ ಜನರ ಚಾನಲ್ನಲ್ಲಿ ನೋಡ್ತಾ ಇರ್ತೀನಿ, ಕಮೆಂಟ್ ಹಾಕಿಲ್ಲ ಅಂದರೂ ನೋಡ್ತಾ ಇರ್ತೀನಿ. ಕೆಲವರೆಲ್ಲ ಇವಾಗ ಇವಾಗ ಸ್ಟಾಪ್ ಮಾಡಿದ್ದಾರೆ ವೀಡಿಯೋ ಮಾಡೋದನ್ನು. ನೀವು ಸ್ಟಾಪ್ ಮಾಡಿದರೂ ನಿಮ್ಮ ವೀಡಿಯೋದಲ್ಲಿ ಹೇಳಿಬಿಟ್ಟು ಮಾಡಬೇಡಿ, ಯಾಕಂದರೆ ಆವಾಗ ಎಲ್ರಿಗೂ ಗೊತ್ತಾಗುತ್ತೆ ನೀವು ಸ್ಟಾಪ್ ಮಾಡಿದ್ದು. ಆಮೇಲೆ ನೀವು ಸೋತಂಗೆ, ಓಕೆನಾ? ನೀವು ನಿಮ್ಮ ವೀಡಿಯೋದಲ್ಲಿ ಆ ಥರ ಹೇಳಿದರೆ ನೀವು ಸೋತಂಗೆ. ನೀವು ಹೇಳಲಿಕ್ಕೆ ಹೋಗಬೇಡಿ. ನಿಮಗೆ YouTube ಬೇಡವಾ, ಡೈರೆಕ್ಟಾಗಿ ನಿಲ್ಲಿಸ್ಬಿಡಿ. ಇಲ್ಲಾಂದರೆ ಜನಗಳು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ದೊಡ್ಡ ಇವನ ಥರ ವೀಡಿಯೋಗೆ YouTube ಗೆ ವೀಡಿಯೋ ಹಾಕಲಿಕ್ಕೆ ಬಂದಿದ್ದಾನೆ, ಅರ್ಧದಲ್ಲಿ ನಿಲ್ಲಿಸ್ಬಿಟ್ಟ, ಈ ಥರ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಹಾಗಾಗಿ ಹೇಳಲಿಕ್ಕೆ ಹೋಗಬೇಡಿ. ಇವಾಗ ನಾನಾದರೂ ಅಷ್ಟೇ, ನಿಲ್ಲಿಸಬೇಕಂತ ಅನಿಸಿದರೆ ನಾನು ಡೈರೆಕ್ಟಾಗಿ YouTube ಗೆ ವೀಡಿಯೋ ಹಾಕೋದನ್ನು ನಿಲ್ಲಿಸಿದೆ. ನನ್ನ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಹೇಳಲ್ಲ. ಹೇಳಿದರೆ ಜನಗಳು ಜಾಸ್ತಿ ಆಗ್ತಾರೆ ಮಾತಾಡುವಂಥವ್ರು. ನೋಡೋಣ, ಇವಾಗಲೂ ವೀಡಿಯೋ ಅಪರೂಪಕ್ಕೆ ಹಾಕ್ತಿರ್ತೀನಿ. ವಾರದಲ್ಲಿ ಒಂದಾದರೂ ವೀಡಿಯೋ ಹಾಕ್ತಾಯಿರ್ತೀನಿ. ಮುಂಚೆಲ್ಲ ಡೈಲಿ ವೀಡಿಯೋ ಹಾಕ್ತಿದ್ದೆ, ಇವಾಗ ಒಂದಾದರೂ ಹಾಕ್ತಿರ್ತೀನಿ. ಅಂತೂ YouTube ಲ್ಲಿ ನಾನು ಸೋತಿಲ್ಲ, ಸೋಲೋದು ಇಲ್ಲ. ನಾನು YouTube ಸ್ಟಾರ್ಟ್ ಮಾಡುವಾಗ ನನ್ನ ಪರಿಚಯದ ಒಬ್ಬ ಹೇಳಿದ್ದ, ನೀನು YouTube ಗೆ YouTube ಸ್ಟಾರ್ಟ್ ಮಾಡಿದ್ಯಾ, ಇನ್ನು ಒಂದು ಆರು ತಿಂಗಳಲ್ಲಿ ನೀನು YouTube ಬಿಡಲಿಲ್ಲ ಅಂದರೆ ನನ್ನ ಹೆಸರನ್ನು ತಿರುಗಿಸಿಡ್ತೀನಿ ಅಂತ, ಓಕೆನಾ? ನನ್ನ ಹೆಸರನ್ನು ತಿರುಗಿಸಿಡ್ತೀನಿ ಅಂತ ಹೇಳಿದ್ದ. ನನಗೆ ಇವಾಗ ಇವಾಗ ಅವನ ಹತ್ರ ಪ್ರಶ್ನೆ ಹಾಕ್ಬೋದು, ನಾನು YouTube ಗೆ ಬಂದು ಮೂರು ವರ್ಷ ಆಯಿತು, ಇವಾಗಲೂ ವೀಡಿಯೋ ಹಾಕ್ತಿದ್ದೀನಿ, ನಿನ್ನ ಹೆಸರನ್ನು ತಿರುಗಿಸಿ ಇಡುವಂತ ಅವನ ಹತ್ರ ಪ್ರಶ್ನೆ ಹಾಕ್ಬೋದು. ಬಟ್ ನಾನು ಹಾಕಲ್ಲ, ಯಾಕಂದರೆ ಅವನ ಹೆಸರು ತಿರುಗಿಸಿಟ್ಟು ನನಗೇನಾಗಬೇಕಾಗಿಲ್ಲ. ಅವನು ಅಂದ್ಕೊಂಡಿರ್ಬೋದು ನನಗೆ ಮರೆತೋಗಿದೆ ಅಂತ, ನನಗೆ ಮರೆತೋಗಿಲ್ಲ, ಇವಾಗಲೂ ನೆನಪಿದೆ. ಸೊ ಈ ಥರ ಎಲ್ಲ ಕೆಲವರೆಲ್ಲ ಮಾತಾಡಿದ್ದಿದೆ. ನಾನು YouTube ಗೆ ಬಂದು ಮೂರು ವರ್ಷ ಆಯಿತು. ಹಾಗೆ ಒಂದು ಪೇಮೆಂಟ್ ತಗೊಂಡಿದ್ದೀನಿ, ಇನ್ನೂ ತೆಕ್ಕೊಳ್ತೀನೋ ಇಲ್ಲವೋ ಗೊತ್ತಿಲ್ಲ, ನೋಡೋಣ. ವೀಡಿಯೋ ಅಪರೂಪಕ್ಕೆ ಹಾಕ್ತಾಯಿರ್ತೇನೆ. ಓಕೆ, ವೀಡಿಯೋ ನಿಲ್ಲಿಸ್ಬೇಕಂತ ಯಾರು ಅಂದ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೆ ಹಾಗೆ ನೀವು ಮಾಡಿ. ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೇನೆ ಅಷ್ಟೇ, ಓಕೆನಾ? ನಾನು ಯಾರ ಹತ್ರನೂ ವೀಡಿಯೋ ಹಾಕಿ ಅಂತ ಹೇಳಲಿಕ್ಕೆ ಹೋಗಲ್ಲ, ನಿಮ್ಮ ಇಷ್ಟ. ನನಗೆ ಯಾರಾದರೂ ಯಾರ್ದಾದ್ರೂ ನೋಟಿಫಿಕೇಷನ್ ಬಂದರೆ ಆ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಕಮೆಂಟು ಎಲ್ಲದಕ್ಕೂ ಹಾಕ್ಲಿಕ್ಕೆ ಹೋಗಲ್ಲ, ತುಂಬ ಕಡಿಮೆ ನಾನು ಕಮೆಂಟ್ ಹಾಕೋದು, ಆದರೂ ನೋಡ್ತಾ ಇರ್ತೀನಿ. ಓಕೆ, ನನ್ನ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.